ರಾಜ್ಯ ಸರ್ಕಾರದ ಹೋರಾಟ ಯಾವ ರೀತಿ ಇರುತ್ತೆ ಸರ್? ಈಗ ನಮಗೆ ಬರಬೇಕಾಗಿರೋ ಅನುದಾನ ಪಡ್ಕೊಳ್ಳೋ ನಿಟ್ಟಿನಲ್ಲಿ.
ಪಾಪ ನಮ್ಮ ಹೋರಾಟನಾರ ನೋಡಿ ಬಿಜೆಪಿ ಗಂಡಸರುಗಳು ವಾಯ್ಸ್ ಮಾಡ್ತಾರೆ ಅಂತ ಅನ್ಕೊಂಡಿದೀವಿ. ನಮ್ಮ ಹೋರಾಟದ ಪ್ರತಿಫಲವಾಗಿ ಬಿಜೆಪಿಲಿರೋ ಗಂಡಸರುಗಳು ಸ್ವಲ್ಪ ಮಾತಾಡ್ತಾರೆ ಅಂತ ಅನ್ಕೊಂಡಿದೀವಿ. ನೋಡೋಣ ಅವ್ರು ಯಾವ ತರ ಮಾತಾಡ್ತಾರೆ ಅಂತೇಳಿ.
ಏನರ್ಥ ಸರ್ ನಿಮ್ದು ಹಂಗಾದ್ರೆ?
ಅಲ್ಲಿ ಯಾರು ಗಂಡಸಿಲ್ಲ ಅಂತ ಅರ್ಥ. ಈಗ ಹೋಗಿರ್ತಕ್ಕಂಥ ಎಂಪಿಗಳು ಯಾರು ಗಂಡಸರಲ್ಲ ಅಂತ ಅರ್ಥ ಅದು.
ಸರ್, 25 ಜನ ಗೆದ್ರು ಕೂಡ ನಾವು ಧ್ವನಿ ಎತ್ತಲ್ಲ ಅಂತ ಅನ್ನೋದು
ಧ್ವನಿ ಎತ್ತಾ ಇಲ್ವಾ ಅಂತ ಸರ್.
ನೀವು ಮಾಧ್ಯಮದವರು ನೀವೇನೋ ಹೇಳ್ತಾ ಇದ್ದೀರಾ, ಎಲ್ಲರ ಪ್ರಶ್ನೆ ಕೇಳ್ತಾ ಇದ್ದೀರಾ, ಬರೀ ನಮ್ಮ ವಿಚಾರಗಳನ್ನೇ ನೀವು ಚರ್ಚೆ ಮಾಡ್ತೀರಾ ವಿನ ಬಿಜೆಪಿ ಅವ್ರನ್ನ ಏನ್ ಮಾತಾಡಿದ್ಯಪ್ಪ ನೀನ್ 5 ವರ್ಷದಲ್ಲಿ ರಾಜ್ಯದ ಬಗ್ಗೆ ಅಂತ ಕೇಳಿದೀರಾ?
ಏನು ಕೇಳ್ತಾ ಕೇಳ್ತೀರ.
ಅವ್ರು ಉತ್ತರ ಕೊಡ್ಲಿ ಕೇಳ್ರಿ ನೀವು ಮಾಧ್ಯಮದವರು. 5 ವರ್ಷದಲ್ಲಿ ರಾಜ್ಯದ ಬಗ್ಗೆ, ಮಹದಾಯಿ ಬಗ್ಗೆ ಮಾತಾಡವ್ರ ಅಥವಾ ಮೇಕೆದಾಟು ಬಗ್ಗೆ ಮಾತಾಡವ್ರ, ಯಾವ ವಿಚಾರವಾಗಿ ಮಾತಾಡವ್ರೆ? ಈಗ ಆಗ್ತಾ ಇರ್ತಕ್ಕಂಥ ನಮ್ಮ ಟ್ಯಾಕ್ಸ್ ನಲ್ಲಿ ನಮಗ್ ಬರ್ತಕ್ಕಂಥ ರಾಜ್ಯದ ಪಾಲನ್ನ ಕೇಳಲಿಕ್ಕೆ ಯಾರಾದ್ರೂ ಒಂದು ಕ್ವಶನ್ ಕೇಳವ್ರ?
ನೀವು ಪೋಷಕರಾಗಲು ಕಾಯುತ್ತಿದ್ದೀರಾ? ಚಿಂತಿಸದಿರಿ. ಓಯಸಿಸ್ ಫರ್ಟಿಲಿಟಿ 90,000 ದಂಪತಿಗಳ ಜೀವನದಲ್ಲಿ ಸಂತೋಷವನ್ನು ತಂದಿದೆ. 7825893601ಗೆ ಕರೆ ಮಾಡಿ ಅತ್ಯದ್ಭುತ ರಿಯಾಯಿತಿ ಪಡೆಯಿರಿ ಹಾಗೂ ಎಲ್ಲರಿಗೂ ಗುಡ್ ನ್ಯೂಸ್ ಕೊಡಿ.
ರೈಲ್ವೆ ವಿಚಾರಗಳಲ್ಲಿ ಕ್ವಶನ್ ಕೇಳವ್ರ? ಏನು ಕೇಳಿ ನೀವು? ಇವರೆಲ್ಲ ಶೋಪೀಸ್ಗಳು ಅಂತ ಹೇಳಿಲ್ವಾ ಇವರು? ಅಲ್ಲಿ ಹೋಯ್ತಾರೆ, ಸುಮ್ಮನೆ ಸೈನ್ ಹಾಕ್ತಾರೆ, ನರೇಂದ್ರ ಮೋದಿ ಅವ್ರ ಮುಂದೆ ಒಂದೆರಡು ಬೈಸ್ಗೆ ಹೊಡಿತಾರೆ, ನಾವು ಇಲ್ಲಿದ್ದೀವಿ ಸ್ವಾಮಿ ಅಂತ ಹೇಳ್ಬಿಟ್ಟು ವಾಪಸ್ ಬರ್ತಾರೆ ಅಷ್ಟೇ ಇವರೆಲ್ಲ.
ಸರ್, ಬಿಜೆಪಿ ಅವ್ರನ್ನ ಪ್ರಶ್ನೆ ಮಾಡಿದಂತ ಸಂದರ್ಭದಲ್ಲಿ ಮನಮೋಹನ್ ಸಿಂಗ್ ಅವ್ರ ಕಾಲಕ್ಕಿಂತ ಹೆಚ್ಚಾಗಿ ಈ ಕಾಲದಲ್ಲಿ ಬಂದಿದೆ ಅನುದಾನ ಕರ್ನಾಟಕಕ್ಕೆ ಅಂತಾರೆ.
ಈ ಮನಮೋಹನ್ ಸಿಂಗ್ ಅವ್ರ ಕಾಲದಲ್ಲಿ ಎಷ್ಟಿತ್ತು ಬಡ್ಜೆಟ್ ಗಾತ್ರ ಅಂತ ತಿಳ್ಕೊಳ್ಳಿ, ಈಗ ಎಷ್ಟದೇ ಬಡ್ಜೆಟ್ ಗಾತ್ರ ಅಂತ ತಿಳ್ಕೊಳ್ಳಿ, ಅದನ್ನ ತೋಲನೆ ಮಾಡಿ. ಜಾಸ್ತಿ ಬಂದ್ಬಿಟ್ಟು ಎಲ್ಲಿ ಹೇಳಿ ಅವರು ಚರ್ಚೆ ಮಾಡೋಣ ಬರಲಿ.
ರಾಜ್ಯ ಸರ್ಕಾರದ ಹೋರಾಟ ಯಾವ ರೀತಿ ಇರುತ್ತೆ ಸರ್? ಈಗ ನಮಗೆ ಬರಬೇಕಾಗಿರೋ ಅನುದಾನ ಪಡ್ಕೊಳ್ಳೋ ನಿಟ್ಟಿನಲ್ಲಿ.
ಪಾಪ ನಮ್ಮ ಹೋರಾಟನಾರ ನೋಡಿ ಬಿಜೆಪಿಲಿರೋ ಗಂಡಸರುಗಳು ವಾಯ್ಸ್ ಮಾಡ್ತಾರೆ ಅಂತ ಅನ್ಕೊಂಡಿದೀವಿ. ನಮ್ಮ ಹೋರಾಟದ ಪ್ರತಿಫಲವಾಗಿ ಬಿಜೆಪಿಲಿರೋ ಗಂಡಸರುಗಳು ಸ್ವಲ್ಪ ಮಾತಾಡ್ತಾರೆ ಅಂತ ಅನ್ಕೊಂಡಿದೀವಿ. ನೋಡೋಣ ಅವ್ರು ಯಾವ ತರ ಮಾತಾಡ್ತಾರೆ ಅಂತೇಳಿ.
ಏನರ್ಥ ಸರ್ ನಿಮ್ದು ಹಂಗಾದ್ರೆ?
ಅಲ್ಲಿ ಯಾರು ಗಂಡಸಿಲ್ಲ ಅಂತ ಅರ್ಥ. ಈಗ ಹೋಗಿರ್ತಕ್ಕಂಥ ಎಂಪಿಗಳು ಯಾರು ಗಂಡಸರಲ್ಲ ಅಂತ ಅರ್ಥ ಅದು.
ಸರ್, 25 ಜನ ಗೆದ್ರು ಕೂಡ ನಾವು ಧ್ವನಿ ಎತ್ತಲ್ಲ ಅಂತ ಅನ್ನೋದು
ಧ್ವನಿ ಎತ್ತಾ ಇಲ್ವಾ ಅಂತ ಸರ್.
ನೀವು ಮಾಧ್ಯಮದವರು ನೀವೇನೋ ಹೇಳ್ತಾ ಇದ್ದೀರಾ, ಎಲ್ಲರ ಪ್ರಶ್ನೆ ಕೇಳ್ತಾ ಇದ್ದೀರಾ, ಬರೀ ನಮ್ಮ ವಿಚಾರಗಳನ್ನೇ ನೀವು ಚರ್ಚೆ ಮಾಡ್ತೀರಾ ವಿನ ಬಿಜೆಪಿ ಅವ್ರನ್ನ ಏನ್ ಮಾತಾಡಿದ್ಯಪ್ಪ ನೀನ್ 5 ವರ್ಷದಲ್ಲಿ ರಾಜ್ಯದ ಬಗ್ಗೆ ಅಂತ ಕೇಳಿದೀರಾ?
ಏನು ಕೇಳ್ತಾ ಕೇಳ್ತೀರ.
ಅವ್ರು ಉತ್ತರ ಕೊಡ್ಲಿ ಕೇಳ್ರಿ ನೀವು ಮಾಧ್ಯಮದವರು. 5 ವರ್ಷದಲ್ಲಿ ರಾಜ್ಯದ ಬಗ್ಗೆ, ಮಹದಾಯಿ ಬಗ್ಗೆ ಮಾತಾಡವ್ರ ಅಥವಾ ಮೇಕೆದಾಟು ಬಗ್ಗೆ ಮಾತಾಡವ್ರ, ಯಾವ ವಿಚಾರವಾಗಿ ಮಾತಾಡವ್ರೆ? ಈಗ ಆಗ್ತಾ ಇರ್ತಕ್ಕಂಥ ನಮ್ಮ ಟ್ಯಾಕ್ಸ್ ನಲ್ಲಿ ನಮಗ್ ಬರ್ತಕ್ಕಂಥ ರಾಜ್ಯದ ಪಾಲನ್ನ ಕೇಳಲಿಕ್ಕೆ ಯಾರಾದ್ರೂ ಒಂದು ಕ್ವಶನ್ ಕೇಳವ್ರ? ರೈಲ್ವೆ ವಿಚಾರಗಳಲ್ಲಿ ಕ್ವಶನ್ ಕೇಳವ್ರ? ಏನು ಕೇಳಿ ನೀವು? ಇವರೆಲ್ಲ ಶೋಪೀಸ್ಗಳು ಅಂತ ಹೇಳಿಲ್ವಾ ಇವರು? ಅಲ್ಲಿ ಹೋಯ್ತಾರೆ, ಸುಮ್ಮನೆ ಸೈನ್ ಹಾಕ್ತಾರೆ, ನರೇಂದ್ರ ಮೋದಿ ಅವ್ರ ಮುಂದೆ ಒಂದೆರಡು ಬೈಸ್ಗೆ ಹೊಡಿತಾರೆ, ನಾವು ಇಲ್ಲಿದ್ದೀವಿ ಸ್ವಾಮಿ ಅಂತ ಹೇಳ್ಬಿಟ್ಟು ವಾಪಸ್ ಬರ್ತಾರೆ ಅಷ್ಟೇ ಇವರೆಲ್ಲ.
ಸರ್, ಬಿಜೆಪಿ ಅವ್ರನ್ನ ಪ್ರಶ್ನೆ ಮಾಡಿದಂತ ಸಂದರ್ಭದಲ್ಲಿ ಮನಮೋಹನ್ ಸಿಂಗ್ ಅವ್ರ ಕಾಲಕ್ಕಿಂತ ಹೆಚ್ಚಾಗಿ ಈ ಕಾಲದಲ್ಲಿ ಬಂದಿದೆ ಅನುದಾನ ಕರ್ನಾಟಕಕ್ಕೆ ಅಂತಾರೆ.
ಈ ಮನಮೋಹನ್ ಸಿಂಗ್ ಅವ್ರ ಕಾಲದಲ್ಲಿ ಎಷ್ಟಿತ್ತು ಬಡ್ಜೆಟ್ ಗಾತ್ರ ಅಂತ ತಿಳ್ಕೊಳ್ಳಿ, ಈಗ ಎಷ್ಟದೇ ಬಡ್ಜೆಟ್ ಗಾತ್ರ ಅಂತ ತಿಳ್ಕೊಳ್ಳಿ, ಅದನ್ನ ತೋಲನೆ ಮಾಡಿ. ಜಾಸ್ತಿ ಬಂದ್ಬಿಟ್ಟು ಎಲ್ಲಿ ಹೇಳಿ ಅವರು ಚರ್ಚೆ ಮಾಡೋಣ ಬರಲಿ.